ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ನಾನು ಇವತ್ತು ನಿಮಗೆ ಧನುರ್ಮಾಸ ಯಾವಾಗ ಪ್ರಾರಂಭ, ಹಾಗೆ ಮಾರ್ಗಶಿರ ಮಾಸ ಎಂದಿನಿಂದ ಪ್ರಾರಂಭವಾಗುತ್ತದೆ, ಹೀಗೆ ಕೆಲವೊಂದು ಮಾಹಿತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಮೊದಲು ನಾವು ಅಮಾವಾಸ್ಯೆಯ ಸಮಯವನ್ನು ತಿಳಿದುಕೊಳ್ಳೋಣಂತೆ. ಈಗ ನಮಗೆ ಅಮಾವಾಸ್ಯೆ ಮೂರನೇ ತಾರೀಕು ಮಧ್ಯಾಹ್ನ ಪ್ರಾರಂಭವಾಗುತ್ತದೆ. ಮೂರು ಗಂಟೆ ಐವತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆ ನಾಲ್ಕನೇ ತಾರೀಕು ನಮಗೆ ಒಂದು ಗಂಟೆ ಮೂವತ್ತ ಎಂಟು ನಿಮಿಷಕ್ಕೆ ಮಧ್ಯಾಹ್ನ ಮುಕ್ತಾಯವಾಗುತ್ತದೆ. ಸೊ ನಮಗೆ ಮಧ್ಯಾಹ್ನ ಮುಕ್ತಾಯ ಆಗೋದ್ರಿಂದ ನಮಗೆ ಐದನೇ ತಾರೀಕಿಂದ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ನಮಗೆ ಲಕ್ಷ್ಮೀ ಪೂಜೆಗೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಧನುರ್ಮಾಸ ಅಂತಂದರೆ ಲಕ್ಷ್ಮೀ ಪೂಜೆ ಮತ್ತು ವಿಷ್ಣುವಿಗೆ ತುಂಬಾ ಪ್ರಿಯವಾದ ಮಾಸ. ಹಾಗಾಗಿ ನಾವು ಆ ಟೈಮಲ್ಲಿ ನಾವು ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡೋದು, ಹಾಗೆ ಧನುರ್ಮಾಸ ಬಂದಾಗ ನಾವು ವಿಷ್ಣುವಿನ ಪೂಜೆ ಮಾಡೋದು ತುಂಬಾ ಮುಖ್ಯವಾದದ್ದು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ವಿಷ್ಣುವಿನ ಪೂಜೆ ಕೂಡ ಯಾವ ರೀತಿ ಮಾಡಬೇಕು, ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತು ನಾನು ನಿಮಗೆ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಧನುರ್ಮಾಸ ಅನ್ನೋದು ನಾವು ದೇವರವನ್ನು ಧ್ಯಾನ ಮಾಡಲು, ನಾವು ಪೂಜೆ ಮಾಡಲು ನಮಗೆ ತುಂಬಾ ಒಂದು ಒಳ್ಳೆಯ ಮಾಸ. ಹಾಗೆಯೇ ವಿಷ್ಣುವಿಗೆ ತುಂಬ ಪ್ರಿಯವಾದ ಮಾಸ ಅಂದರೆ ಈ ಧನುರ್ಮಾಸ. ಹಾಗಾಗಿ ನಾವು ಈ ಒಂದು ಸಮಯದಲ್ಲಿ ನಾವು ಒಂದು ಆದಷ್ಟು ಅರ್ಲಿ ಮಾರ್ನಿಂಗೇ ನಾವು ಈ ಪೂಜೆ ಮಾಡಬೇಕಾಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಕ್ಷತ್ರಗಳು ಇನ್ನೂ ಕಾಣಿಸ್ತಾ ಇರಬೇಕು. ಆ ಟೈಮಲ್ಲೇ ನಾವು ಎದ್ದು ಸ್ನಾನ ಮಾಡಿಕೊಂಡು ಶುದ್ಧಿಯಾಗಿ ಅದರ ನಂತರ ನಾವು ದೇವರ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಅದರ ನಂತರ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋದು ಇದೊಂದು ವಾಡಿಕೆ ಧನುರ್ಮಾಸದಲ್ಲಿ. ಅದು ತುಂಬಾ ಮುಖ್ಯವಾದದ್ದು ಕೂಡ ಹೌದು. ನೋಡಿ, ನಮಗೆ ಈಗ ಮಾರ್ಗಶಿರ ಮಾಸ ನಮಗೆ ಐದನೇ ತಾರೀಕಿಂದ ಶುರುವಾಗಿ ಜನವರಿ ಎರಡನೇ ತಾರೀಕಿಗೆ ಮುಕ್ತಾಯವಾಗುತ್ತದೆ. ಆ ಲಕ್ಷ್ಮೀ ಪೂಜೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮಗೆ ಧನುರ್ಮಾಸ ಯಾವಾಗ ಪ್ರಾರಂಭ ಅನ್ನೋದಾದರೆ ಡಿಸೆಂಬರ್ ಹದಿನಾರನೇ ತಾರೀಕು ನಮಗೆ ಶುರುವಾಗುತ್ತದೆ. ಯಾಕೆ ಧನುರ್ಮಾಸ ಅಂತ ಕರೀತಾರೆ ಅನ್ನೋದಾದರೆ, ಈ ಸೂರ್ಯನು ತಿಂಗಳಿಗೊಮ್ಮೆ ಏನಂದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗೋದಕ್ಕೆ ಒಂದು ತಿಂಗಳು ಆಗುತ್ತದಂತೆ. ಆಗ ಈ ಸೂರ್ಯನು ಧನುರಾಶಿಗೆ ಬಂದಾಗ ಆವರಿಸಿಕೊಳ್ಳೋದ್ರಿಂದ ನಮಗೆ ಆ ತಿಂಗಳಿಗೆ ನಾವು ಧನುರ್ಮಾಸ ಅಂತೇಳಿ ಕರಿತೇವೆ. ನಮಗೆ ಈ ಧನುರ್ಮಾಸ ಡಿಸೆಂಬರ್ ಹದಿನಾರನೇ ತಾರೀಕು ಶುರುವಾದರೆ ಜನವರಿ ಹದಿಮೂರನೇ ತಾರೀಕು ಮುಕ್ತಾಯವಾಗುತ್ತದೆ. ಹದಿನಾಲ್ಕನೇ ತಾರೀಕು ನಮಗೆ ಸಂಕ್ರಾಂತಿ ಹಬ್ಬವು ಶುರುವಾಗುತ್ತದೆ. ಈ ಧನುರ್ಮಾಸ ಪೂಜೆಯನ್ನು ನಾವು ಎಷ್ಟು ದಿನಗಳವರೆಗೆ ಮಾಡಬೇಕು ಅನ್ನೋದಾದರೆ, ನೀವು ತಿಂಗಳ ಪೂರ್ತಿಯಾಗಿ ಮಾಡ್ಬೋದು. ಡಿಸೆಂಬರ್ ಹದಿನಾರನೇ ತಾರೀಕಿಂದ ಜನವರಿ ಹದಿಮೂರನೇ ತಾರೀಕುವರೆಗೂ ನೀವು ಮಾಡ್ಬೋದು. ಅಥವಾ ಕೇವಲ ಐದು ದಿವಸ ಮಾಡ್ಬೋದು, ಒಂಬತ್ತು ದಿವಸ ಮಾಡ್ಬೋದು, ಹನ್ನೊಂದು ದಿವಸ ಮಾಡ್ಬೋದು. ನೀವು ಎಷ್ಟು ದಿವಸ ಮಾಡ್ತೀರಿ ಅನ್ನೋದನ್ನು ನೀವು ಮೊದಲೇ ಸಂಕಲ್ಪ ಮಾಡಿಕೊಂಡು ಅದನ್ನು ನಾವು ಮುಕ್ತಾಯ ಮಾಡ್ಕೋಬೇಕಾಗುತ್ತೆ. ಅಂದರೆ ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ. ಹಾಗಾಗಿ ಆ ಟೈಮಿಂಗ್ಸ್ನ ನೀವು ಕಳ್ಕೊಂಡು ಪೂಜೆ ಶುರು ಮಾಡಿದ್ರೆ ತುಂಬ ಸೂಕ್ತವಾದದ್ದು. ಮತ್ತು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಜನವರಿ ಫಸ್ಟ್ ಅದು ಹೊಸ ವರ್ಷ ಅಂತೇಳಿ ಅಂದ್ಕೊಂಡು ಅವತ್ತಿಂದನೂ ಕೂಡ ಶುರು ಮಾಡಿ ಅಲ್ಲಿಂದ ಒಂಬತ್ತು ದಿವಸ ಹನ್ನೊಂದು ದಿವಸನೂ ಕೂಡ ಕೆಲವೊಬ್ರು ಮಾಡ್ತಾರೆ. ಹಾಗಾಗಿ ನಿಮಗೆ ಯಾವ ಟೈಮು ಸೂಕ್ತ ಅನಿಸುತ್ತೋ ಆ ಟೈಮಲ್ಲಿ ನೀವು ಶುರು ಮಾಡ್ಬೋದು. ಆದರೆ ಶುರು ಮಾಡೋದಾದರೆ ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತ ಒಂದು ದಿವಸ, ತಿಂಗಳ ಪೂರ್ತಿಯಾಗಿ ನೀವು ಈ ಈ ರೀತಿಯಾಗಿ ನೀವು ಧನುರ್ಮಾಸ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಹಾಗೆಯೇ ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ಧನುರ್ಮಾಸ ಪೂಜೆಯನ್ನು ಕೂಡ ಯಾವ ರೀತಿ ಮಾಡಬೇಕು, ಏನೆಲ್ಲ ಪೂಜೆಗಳನ್ನ ಮಾಡಬೇಕಾಗುತ್ತೆ. ಅದ್ರ ಜೊತೆಲಿ ನಾನು ಮಾರ್ಗಶಿರ ಲಕ್ಷ್ಮೀ ಪೂಜೆನೂ ಕೂಡ ನಿಮಗೆ ಆದಷ್ಟು ಬೇಗ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.